ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು ನಮ್ಮಲ್ಲಿ. ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಚಿಂತಾಮಣಿಯ ಬೊಬ್ಬಲಿ ತಾಂಡ್ರ ಪಾಪರಾಯುಡು ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೊದಲನೇ ವಾರ್ಷಿಕೋತ್ಸವದ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದ ಒಕ್ಕಲಿಗ ಮೂರು ಮಂದಿ ವಿದ್ಯಾರ್ಥಿಗಳನ್ನು ಭಾನುವಾರವಾದ ಇಂದು ಸಂಘದ ವತಿಯಿಂದ ಆತ್ಮ ಆತ್ಮೀಯವಾಗಿ ಸನ್ಮಾನಿಸಿದ ನಂತರ ತಲಾ ಹತ್ತು ಸಾವಿರ ರೂಪಾಯಿಗಳ ನಗದು ಪ್ರೋತ್ಸಾಹಧನವನ್ನು ವಿತರಣೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಾದ S R Punitha Reddy, K V Dikshita ಮತ್ತು ಕೆ ವಿ ಕೀರ್ತಿರವರನ್ನು ಸಂಘದ ಪದಾಧಿಕಾರಿಗಳು ಮೈಸೂರು ಪೇಟ ಹಾಕಿ, ಶಾಲು ಹೊದಿಸಿ, ಫಲತಾಂಬೂಲದೊಂದಿಗೆ ಹತ್ತು ಸಾವಿರ ರುಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಿದ್ಯಾರ್ಥಿನಿಯರು ಸಂಘದ ಪದಾಧಿಕಾರಿಗಳಿಗೆ ಮತ್ತು ಮುಖಂಡರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ನಗರಸಭಾ ಸದಸ್ಯ ಕೃಷ್ಣಮೂರ್ತಿ, ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ಜನಾಂಗದ ಮುಖಂಡರಾದ variety Channakrishnappa, Amaranarayana alias Rajanna, S Venkatesh, Ravi Venkatachalapathi alias Appi, S L N Mani, Gurappa, Bhagwan Ramdas, Shankarappa, Nagaraj ಮತ್ತು ಸಂಘದ ಇತರೆ ಪದಾಧಿಕಾರಿಗಳು ಮತ್ತು ಕುಲಬಾಂಧವರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಪ್ಪತ್ತೈದನೇ ಸಾಲಿನಲ್ಲಿ ಈ ನಮ್ಮ ಒಕ್ಕಲಿಗ ಗುರು ಬಾಂಧವರ ಕುಟುಂಬದಲ್ಲೇ ನಾವು ಒಕ್ಕಲಿಗರ ಜಾತ್ರೆ, ನಮ್ಮ ಉಪಪಂಗಡ ಎಲ್ಲ ಒಕ್ಕಲಿಗರಂತ. ಈ ನಮ್ಮ ಎಲ್ಲ ಒಕ್ಕಲಿಗರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ನಾವು ಬಹಳ ಹಿಂದೆ ಇದ್ದೀವಿ. ಆ ಒಂದು ಹಿಂದೆ ಇರುವ ಒಂದು ಒಂದು ಕುಟುಂಬಗಳಿಂದ ಬಂದಿರುವಂಥ ಕೆಲವು ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ಅಂತ ಒಂದು ಇದು ಮಾಡಿದ್ವಿ. ಎಸ್ ಎಲ್ ಸಿ ಇದರಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದಿರುವಂಥ ಮೂರು ವಿದ್ಯಾ ಮೂರು ಜನ ವಿದ್ಯಾರ್ಥಿಗಳನ್ನ ಇವತ್ತು ನಾವು ಸನ್ಮಾನ ಮಾಡಬೇಕಂತ ನಮ್ಮ ಹಿರಿಯರ ಸಮ್ಮುಖದಲ್ಲಿ ತೀರ್ಮಾನವಾಗಿತ್ತು. ಇನ್ನು ಹೆಚ್ಚಿಗೆ ಆರು ಜನ ಏಳು ಜನ ಸಿಗ್ತಾರೋ ಒಂದು ಉದ್ದೇಶದಿಂದ ನಾವು ಸ್ವಲ್ಪ ಲೇಟು ಮಾಡಿದ್ವು. ಆದರೆ ನಮ್ಮಲ್ಲಿರುವ ಒಂದು ನಮ್ಮ ಪಂಗಡದಲ್ಲೇ ಅದು ಕಷ್ಟ ಈ ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕಾದ್ರೆ. ಅದರಲ್ಲಿ ಮೂರು ಜನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿರೋ ವಿದ್ಯಾರ್ಥಿ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸನ್ಮಾನ ಕಾರ್ಯಕ್ರಮದಿಂದ ಈ ಮುಂದಕ್ಕಿನ್ನ ಹೆಚ್ಚಿನ ವಿದ್ಯಾರ್ಥಿಗಳನ್ನ ನಾವು ಸಂಘ ಬೆಳೆಸ್ಕೊಂಡು ಆರ್ಥಿಕವಾಗಿ ನಾವು ಮುನ್ನಡೆದು ಇನ್ನು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಂಪನ್ಮೂಲ ನಾವು ಸಹಾಯ ಮಾಡಬೇಕು ಮುಂದಕ್ಕೆ ಅಂತೇಳಿ ನಾವು ನಿರ್ಧರಿಸಿದ್ದೀವಿ. ಅದಕ್ಕೆ ಆ ದೇವರ ಕೃಪೆ, ನಮ್ಮ ಎಲ್ಲ ಕುಲಬಾಂಧವರ ಕೃಪೆ ನಮ್ಮ ಮೇಲೆ ಇರುತ್ತೆ ಅಂತೇಳಿ ಭಾವಿಸಿ ಈ ಒಂದೆರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹಾಂ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ಎಸ್ ಎಸ್ ಎಲ್ ವಿಸ ವಿದ್ಯಾರ್ಥಿಗಳು ವೆಲಮ ಒಕ್ಕಲಿಗರ ಸಂಘದ S S L S S L C ವಿದ್ಯಾರ್ಥಿಗಳಿಗೆ ಇವಾಗ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ಒಳ್ಳೆಯದಾಗಲಿ. ಮಕ್ಕಳೇ, ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ವಿದ್ಯಾಭ್ಯಾಸ ಮಾಡಿ ಮುಂದಕ್ಕೆಲ್ಲ ಗೌರವವಾಗಿ ಎಲ್ರಿಗೂ ನಾವು ತಲೆ ಎತ್ತಿ ಬದುಕಬೇಕು. ಆ ಥರ ನೀವು ಮುಂದಿನ ಪೀಳಿಗೆಯಲ್ಲಿ, ಯುವ ಪೀಳಿಗೆ, ನೀವು ಮುಂದಿನ ದಿನಗಳಿಗೆ ಒಳ್ಳೆಯ ದಿಕ್ಸೂಚಿ ಆಗಬೇಕು ಅಂತ ಹೇಳ್ಬಿಟ್ಟು ಒಳ್ಳೆಯ ಹೆಸರು ಕೊಡಬೇಕು.
ತಂದೆ ತಾಯಿಯವರಿಗೆ ಎಲ್ಲ ಒಳ್ಳೆಯ ಹೆಸರು ತರಬೇಕು.
ಸಂಘ ಪ್ರಾರಂಭ ಆಗಿ ಒಂದು ವರ್ಷ ಆಯಿತು.
బుక్ ఉంది ఎత్తి
ಇಲ್ಲಿ ತುಂಬ ಅವಶ್ಯಕತೆ ಇತ್ತು, ಹಿಂದೆ ಯಾವಾಗಲೂ ಆಗಬೇಕಾಗಿತ್ತು.
ఎక్సైజ్ దాంట్లో లేదా.
ಆದರೂ ಸ್ವಲ್ಪ ನಿಧಾನ ಆದ್ರೂ ಆಗಿದೆ. ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಈ ಎಸ್ ಎಲ್ ಸಿ ಮಕ್ಕಳಿಗೆ ಅತಿ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ನಮ್ಮ ಕುಲಬಾಂಧವರಲ್ಲಿ ಆರಿಸ್ಕೊಂಡು ಅವರನ್ನು ಮೂರು ಜನಕ್ಕೂ ಪ್ರತಿಭಾ ಪುರಸ್ಕಾರದ ಸನ್ಮಾನ ಮಾಡ್ತಾಯಿದ್ದೀವಿ. ಅವರಿಗೆ ಸನ್ಮಾನ ಮತ್ತು ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು, ಆರ್ಥಿಕ ಸಹಾಯವನ್ನು ಮಾಡ್ತಾಯಿದ್ದೀವಿ.
ಆರ್ತಿ ಸರ್, ಆರ್ತಿ ಸರ್.
ಮುಂದೆ ಅವರು ಇದೇ ರೀತಿ ಎಲ್ಲ ರೀತಿಯಲ್ಲೂ ಮುಂದುವರೆದು ಹೆಚ್ಚಿನ ಅಂಕಿ ಅಂಕಗಳು ಪಡೆದು ತಂದೆ ತಾಯಿಗಳಿಗೆ ಕೀರ್ತಿ ತಂದು ಮತ್ತು ಕುಲಬಾಂಧವರಿಗೂ ಆ ಒಂದು ವಿಚಾರದಲ್ಲಿ ಕೀರ್ತಿ ತರಬೇಕಾಗಿ ಒಳ್ಳೆಯ ಹೆಸರು ತಂದು ಉತ್ತಮ ವಿದ್ಯಾಭ್ಯಾಸಕ್ಕೆ ಅವರು ಮುಂದುವರಿಯಲಿ ಅಂತ ಹೇಳಿದ್ದೆ.
ತಂದೆ ತಾಯಿ ಒಳ್ಳೆಯ ಒಳ್ಳೆಯ ಹೆಸರು. ಪೇರ್ಲು
ಕುಲಬಾಂಧವರು ಎಲ್ಲರ ಆಶೀರ್ವಾದದಿಂದ ಈ ದಿನ ಒಂದನೇದು S R Punitha Reddy son of S Ravi, Venkatagiri Kote, ಇಲ್ಲಿ ಟೌನ್ನವರು, ತೊಂಬತ್ತು ನಾಲ್ಕು ಪರ್ಸೆಂಟು.
Punitha Reddy. Chintamani. Dikshita K V
ಎರಡನೇದು Dikshita K K V son of Venkataramanappa
Venkataramanappa,
Kachehalli.
Kachehalli, ಇವರು Eighty eight percent.
eighty eight percent.
ಇದು ಹಳ್ಳಿಯಿಂದ ಬಂದಿರತಕ್ಕಂಥ ಮಕ್ಕಳು ಇಷ್ಟು ಮಾತ್ರ ಏಯ್ಟಿ ಏಯ್ಟ್ ಪರ್ಸೆಂಟ್ ತಗೊಂಡಿದ್ದಾರೆ ಅಂತಂದರೆ ಹಳ್ಳಿಯ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ಇದ್ರ ಮೇಲೆ, ಅದು ಸರ್ಕಾರಿ ಶಾಲೆಯಲ್ಲಿ.
ಸರ್ಕಾರಿ ಶಾಲೆಯಲ್ಲಿ.
Keerthi
ನಂತರ ಮೂರನೇದು Keerthi K V son of
Venkataramanappa
Venkataramana Kachehalli.
Venkataramanappa Kachehalli, ಇವರು ನಮ್ಮ Eighty three percent.
Kachahalli, eighty three percent.
ಇವರೆಲ್ಲರಿಗೂ ಮುಂದೆ ವಿದ್ಯಾಭ್ಯಾಸ ದೇವರು ಒಳ್ಳೇದು ಮಾಡಿ ಇದೇ ಥರ ಮುಂದುವರಿಲಿ ಅಂಥೇಳಿ ಮುಂದಕ್ಕೆ ಪಿ ಯು ಸಿನವ್ರಿಗೆ ಮತ್ತು ಡಿಗ್ರಿಯಲ್ಲಿ ಏನಾದರೂ ಹೆಚ್ಚಿನ ಅಂಕೆ ಪಡೆದಂಥ ಇವ್ರಿಗೆ ಒಂದು ಸನ್ಮಾನ ಮಾಡ್ಕೊ ಮಾಡಬೇಕು ಅಂತಂತ ಒಂದು ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದರೆ ದೇವ್ರ ದಯೆಯಿಂದ ಕುಲಬಾಂಧವರ ಒಂದು ಪ್ರೋತ್ಸಾಹದಿಂದ ಎಲ್ಲ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗೋದಕ್ಕೆ ನಮಗೆ ತುಂಬ ಸಂತೋಷವಾಗ್ತಾಯಿದೆ. ಈ ಮಕ್ಕಳು ಈ ರೀತಿ ವಿದ್ಯಾಸ ವಿದ್ಯಾಭ್ಯಾಸ ಪಡೆದು ಇವತ್ತಿನ ದಿವಸ ನಮ್ಮ ಕುಲಬಾಂಧವರಲ್ಲಿ ಈ ರೀತಿ ಪ್ರೋತ್ಸಾಹಧನ ಪಡಿತಾ ಇರ್ತಕ್ಕಂಥದ್ದು ನಮಗೆ ನೋಡಿದ್ರೆ ಮುಂದೆ ಈ ಸಂಘದ ಬೆಳವಣಿಗೆ ಬಹಳ ಉನ್ನತ ಮಟ್ಟದಲ್ಲಿ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ಈ ನಾಲ್ಕು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂಥ.
Hi everyone, myself Punita Reddy S R. I have studied in tenth standard in B P T C B S E school. I have secured ninety-four percent in C B S E tenth board exam, and this credit goes to my parents, teachers and all the all the Elam Vokkaliga Sangha members and uh, ಧನ್ಯವಾದಗಳು ಎಲಂ ಒಕ್ಕಲಿಗ ಸಂಘ.
ಹಾಂ, ಫಸ್ಟ್.
ನನ್ನ ಹೆಸರು ದೀಕ್ಷಿತಾ ಕೆ ವಿ. ನಾನು ಜೆ ಎಚ್ ಎಸ್ ಗಂಜಿಗುಂಟೆಯಲ್ಲಿ ಓದಿ ಉತ್ತೀರ್ಣ ಸ್ಥಾನ ಪಡೆದಿದ್ದೇನೆ, ಏಯ್ಟಿ ಏಯ್ಟ್ ಪರ್ಸೆಂಟ್. ನಮ್ಮೂರು ಜೋಡಿ ಕಾಚಹಳ್ಳಿ. ನಮಗಿಷ್ಟೆಲ್ಲ ಸನ್ಮಾನ ಮಾಡಿದ ಯಲ್ಲಮ್ಮ ಒಕ್ಕಲಿಗ ಸಂಘಕ್ಕೆ ಧನ್ಯವಾದಗಳು. Thank you so much.
Keerthi K V. ನಾನು Sacred Heart Girls High School, Jeevan Bhimanagar, ಬೆಂಗಳೂರಲ್ಲಿ ಓದಿದ್ದೇನೆ. ನಾನು ಎಂಬತ್ತ್ಮೂರು ಪರ್ಸೆಂಟನ್ನು ಪಡೆದಿದ್ದೇನೆ. ನನಗೆ ಈ ಎಲ್ಲ ಸನ್ಮಾನ ಮಾಡಿದ್ದಕ್ಕೆ ಯಲಮ ಒಕ್ಕಲಿಗರ ಸಂಘಕ್ಕೆ ಧನ್ಯವಾದಗಳನ್ನು ತಲುಪಿಸುತ್ತೇನೆ.